Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಬಗ್ಗೆ EDENS ವರದಿ ಮಾಡಿತ್ತು. ಇನ್ನು ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು EDENS ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿತೆ ಮರೀಚಿಕೆ ಬಗ್ಗೆ EDENS NEWS ವರದಿಯನ್ನ ಮಾಡಿತ್ತು. ಇನ್ನ ಗ್ರಾಮದಲ್ಲಿ ಗಬ್ಬೆದ್ದು ನಾರ್ತಾ ಇದ್ದ ಚರಂಡಿಗಳು ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ದೋಬಿಘಾಟ್ನಲ್ಲೂ ಅಶುಚಿತ್ವ ಕಾಣ್ತಾ ಇತ್ತು ಕೂಡ. ಇನ್ನ ಗ್ರಾಮದ ಸ್ವಚ್ಛತೆ ಮರೀಚಿಕೆಯಾಗಿತ್ತು. ಸಂಜೆ ವೇಳೆ ಸೊಳ್ಳೆ ಕಾಟದಿಂದ ಪರದಾಡ್ತಾ ಇದ್ದ ನಿವಾಸಿಗಳು ಇದ್ರ ಬಗ್ಗೆ ಇದೆ EDENS NEWS ವರದಿಯನ್ನ ಬಿತ್ತರಿಸ್ತಾ ಇದ್ದ ಬೆನ್ನಲ್ಲೇ ವರದಿ ಎಚ್ಚೆತ್ತುಕೊಂಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಜನರ ಸಮಸ್ಯೆಯನ್ನ ಕುರಿತು ಸಂಪೂರ್ಣ ವರದಿ ಬಿತ್ತರಿಸಿದ EDENS NEWS ವರದಿಗೆ ಎಚ್ಚೆತ್ತ ಬೇನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಲ್ಲಿನ ಪಿಡಿಒ ವರದಿಯನ್ನ ಬಿತ್ತರಿಸ್ತಾ ಇದ್ದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇನ್ನ ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಗ್ರಾಮದ ತುಂಬಾ ಸೊಳ್ಳೆ ಪುಡಿಯನ್ನ ಕೂಡ ಸಿಂಪಡಣೆ ಮಾಡಿದ್ದಾರೆ. ಇನ್ನ ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಬಗ್ಗೆ EDENS NEWS ಏನು ವರದಿ ಮಾಡಿತ್ತು, ಇದರ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ವರದಿಯನ್ನ ಬಿತ್ತರಿಸಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಲ್ಲಿನ ಗ್ರಾಮದ ಸ್ವಚ್ಛತೆ ಬಗ್ಗೆ ಕ್ರಮವನ್ನ ಕೈಗೊಂಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿರುವಂತದ್ದು. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಬಗ್ಗೆ ವರದಿಯನ್ನ ಮಾಡಿತ್ತು. ಇನ್ನ NEWS ಚಾನೆಲ್ಗೆ ಇಂಪ್ಯಾಕ್ಟ್ ಬಂದ್ರೆ ಎಷ್ಟು ಖುಷಿ ಆಗುತ್ತೆ ಅನ್ನೋದನ್ನ ಇದೀಗ ನಾವು ಹೇಳ್ಕೊಡ್ತಾ ಇದ್ವಿ. ಗ್ರಾಮದಲ್ಲಿ ಗಬ್ಬೆದ್ದು ನಾರ್ತಾ ಇದೆ ಚರಂಡಿಗಳು. ಇನ್ನ ಈ ಬಗ್ಗೆ EDENS NEWS ಬಿಗ್ ವರದಿಯನ್ನ ಮಾಡಿತ್ತು. ಇದೀಗ ಅಧಿಕಾರಿಗಳು ಏನು ಎಚ್ಚೆತ್ಕೊಂಡು EDENS NEWS ವರದಿಗೆ ಎಚ್ಚೆತ್ಕೊಂಡು ಅಧಿಕಾರಿಗಳು ಕ್ರಮವನ್ನ ಕೈಗೊಂಡಿದ್ದಾರೆ. ಸಂಜೆ ವೇಳೆ ಸೊಳ್ಳೆ ಕಾಟದಿಂದ ಪದಾರ್ಥ ಇದ್ದಂತ ನಿವಾಸಿಗಳು ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬೇನಾಳ ಎನ್ಎಚ್ ಗ್ರಾಮದಲ್ಲಿ ಏನು ಅಶುಚಿತ್ವ ಕಾಣಿಸ್ತಾ ಇತ್ತು. ಇದೀಗ ಜನರ ಸಮಸ್ಯೆಯನ್ನ ಕುರಿತು ಸಂಪೂರ್ಣ ವರದಿಯನ್ನ EDENS NEWS ಬಿತ್ತರಿಸಿತ್ತು. ಇನ್ನ ವರದಿಗೆ ಎಚ್ಚೆತ್ತುಕೊಂಡ ಬೇನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಇದ್ರ ಬಗ್ಗೆ ಇದೀಗ ಗಮನವನ್ನ ಹರಿಸಿದ್ದಾರೆ. ಏನು ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ ಅಧಿಕಾರಿಗಳು. ಎಸ್ EDENS NEWS ಏನು ವರದಿಯನ್ನ ಬಿತ್ತರಿಸ್ತಾ ಇದ್ದಂಗೆ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಪಿಡಿಒ ಎಚ್ಚೆತ್ತುಕೊಂಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಕೂಡ ಆಗಿದೆ. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲೇ ಏನು ಗ್ರಾಮದಲ್ಲಿ ಗಬ್ಬೆದ್ದು ನಾರ್ತಾ ಇದ್ದ ಚರಂಡಿಗಳು, ದೋಬಿ.
ಘಾಟ್ನಲ್ಲೂ ಸಹ ಅಶುಚಿತ್ವ ತಾಂಡವಾಡ್ತಾ ಇತ್ತು. ಇದ್ರ ಬಗ್ಗೆ EDENS NEWS ಬಿತ್ತರಿಸ್ತಾ ಇದ್ದ ವರದಿಯನ್ನ ಕುರಿತು ಎಚ್ಚೆತ್ತುಕೊಂಡ ಅಧಿಕಾರಿಗಳು ಏನು ಇದೀಗ ಗ್ರಾಮಕ್ಕೆ ಖುದ್ದಾಗಿ ಭೇಟಿಯನ್ನ ನೀಡಿ ಅಲ್ಲಿನ ಭರವಸೆಯನ್ನ ಕೂಡ ಇದೀಗ ಮನವಿಯನ್ನ ಕೂಡ ಆಲಂಕಿಸಿರುವಂತದ್ದು. ಸಂಜೆ ವೇಳೆ ಸೊಳ್ಳೆ ಕಾಟದಿಂದ ಪರದಾಡ್ತಾ ಇದ್ದಂತ ನಿವಾಸಿಗಳು ಏನು ಇದೀಗ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬೇನಾಳ ಎನ್ಎಚ್ ಗ್ರಾಮದ ಜನರ ಸಮಸ್ಯೆಗೆ ಇದೀಗ ಅಧಿಕಾರಿಗಳು ಸ್ಪಂದನೆಯನ್ನ ಮಾಡಿದ್ದಾರೆ. ಸಂಪೂರ್ಣ ವರದಿಯನ್ನ ಬಿತ್ತರಿಸಿದ EDENS ವರದಿಗೆ ಅಲ್ಲಿನ ಅಧಿಕಾರಿಗಳು ಹಾಗೂ ಪಿಡಿಒ ಎಚ್ಚೆತ್ತುಕೊಂಡಿದ್ದಾರೆ. ಬೇನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಸ್ಥಳಕ್ಕೆ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿರುವಂತದ್ದು. ಅಧಿಕಾರಿಗಳು ಗ್ರಾಮದ ತುಂಬಾ ಸೊಳ್ಳೆ ಕಾಟಕ್ಕೆ ಇದೀಗ ಸೊಳ್ಳೆ ಪುಡಿಯನ್ನ ಕೂಡ ಸಿಂಪಡಣೆ ಮಾಡಿದ್ದಾರೆ. ದೋಬಿ ಘಾಟನ್ನು ಕೂಡ ಸ್ವಚ್ಛ ಮಾಡಿಸಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಏನು EDENS NEWS ವರದಿ ಮಾಡಿದ್ದ ಬೆನ್ನಲ್ಲೇ ಇದೀಗ ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿ ಸಂಪೂರ್ಣ ಸ್ವಚ್ಛತೆಯನ್ನ ಮಾಡಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಾ ವಿಡಿಯೋಸ್ಗಳಲ್ಲಿ. ವರದಿಗೂ ಮೊದಲು ಹೇಗಿತ್ತು, ಇನ್ನ ವರದಿ ನಂತರ ಹೇಗಿತ್ತು, ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಒಂದು ಇಡ ಒಂದು NEWS ಚಾನೆಲ್ಗೆ ಇದಕ್ಕಿಂತ ಇನ್ನೇನ್ ಬೇಕಲ್ವಾ? ವರದಿಗೂ ವರದಿಯ ಮುನ್ ನಂತರ ಎಚ್ಚೆತ್ಕೊಂಡು ಅಲ್ಲಿನ ಸಮಸ್ಯೆಗಳನ್ನ ಅಧಿಕಾರಿಗಳು ಬಗೆಹರಿಸಿದ್ದಾರೆ. EDENS NEWS ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಆಗಿತ್ತು. ಇನ್ನ ಇದ್ರ ಬಗ್ಗೆ ನಮ್ಮ EDENS NEWS ಏನು ವರದಿ ಮಾಡಿತ್ತು, ಅಲ್ಲಿನ ಗ್ರಾಮಸ್ಥರು ಗಬ್ ಗ್ರಾಮದಲ್ಲಿ ಗಬ್ಬೆದ್ದು ನಾರ್ತಾ ಇದ್ದ ಚರಂಡಿಗಳು, ಇನ್ನ ಇದ್ರ ಬಗ್ಗೆ EDENS ಏನು ವರದಿ ಮಾಡಿತ್ತು, ಇದಕ್ಕೆ ಅಧಿಕಾರಿಗಳು ಇದೀಗ ಸ್ಪಂದನೆಯನ್ನ ನೀಡಿದ್ದಾರೆ.
ಎಲ್ಲಿಗೆ ಎಲ್ಲಿಗೆ ಹೋಗುತ್ತೇನು? ಈ ಕಡೆ ಒಂದೆರಡು ತಕೊಂಬೇಕಿಲ್ಲ ಪಡ್ತದ.
ಈಗ ಒಳಗೆ ಕಾಲ ಸ್ವಲ್ಪ ಇದ್ರಲ್ಲೇ.
ಏನು ಇದೀಗ ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್. ಬೇನಾಳ ಎನ್ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಆಗಿತ್ತು. ಈ ಬಗ್ಗೆ ವರದಿಯನ್ನ ಮಾಡಿದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತಹ ಸಂಗಪ್ಪ ಚೆಲ್ವಾದಿ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಸಂಗಪ್ಪ ಚೆಲ್ವಾದಿ, ಇದೀಗ ಏನು ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸ್ವಚ್ಛತೆ ಕಾರ್ಯವನ್ನ ಮಾಡಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಿಜ ಮೇಡಮ್, ಏನು ವರದಿಗೆ ಅತ್ಯಂತ ಈ ಗ್ರಾಮ ಬೇನಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಪಿ ಡಿ ಅವರು ಏನಿದೆ ಇನ್ನು ಸ್ವಚ್ಛತೆ ಮತ್ತು ಏನದು ಅಲ್ಲಿನ ದೋಬಿ ಘಾಟಿನ ಒಂದು ಸ್ವಚ್ಛತೆ ಇಲ್ಲದಿರುವುದು ಮತ್ತೆ ಇನ್ನೇನಪ್ಪಾ ಅಂದ್ರೆ ಸೊಳ್ಳೆಗಳ ಕಾಟ ಒಂದು ಜಾಸ್ತಿ ಇತ್ತು ಮೇಡಮ್. ಇಲ್ಲ ಅದರ ಆದ ಆದ ಕಾರಣ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ರಮೇಶ್ ವಂದಾಲ್ ಅವರು ಸ್ಥಳಕ್ಕೆ ದೌಡಾಯಿಸಿ ಕೆಲವೇ ಕ್ಷಣಗಳಲ್ಲಿ ವರದಿ ಸೊಳ್ಳೆ ಸಿಂಪ್ ಸೊಳ್ಳೆಯನ್ನ ನಾಶಪಡಿಸುವಂತ ಸಿಂಪಡಣೆಯನ್ನ ಅವರೇ ಸ್ವತಃ ನಿಂತು ಸಿಂಪಡಿಸಿದ್ದಾರೆ ರಾಧಿಕಾ.
ಎಸ್, ಇದೀಗ ಅಲ್ಲಿನ ಗ್ರಾಮಸ್ಥರು ಈ ಬಗ್ಗೆ ಏನ್ ಹೇಳ್ತಾರೆ?
ಈಗ ಇಲ್ಲಿನ ಗ್ರಾಮಸ್ಥರು ಇಂತ ಒಂದು ಒಂದು ಈಗ EDENS NEWSಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ ರಾಧಿಕಾ.
ಎಸ್, ಇದೀಗ ಸುದ್ದಿ ಮಾಡಿದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಹಾಗಾದ್ರೆ ಪ್ರತಿ ಬಾರಿ ಸುದ್ದಿ ಮಾಡೇ ಅವರಿಗೆ ಏನು ಎಚ್ಚೆತ್ಕೊಳ್ಳುವಂತ ಕೆಲಸ ಆಗ್ಬೇಕಾ ಅಥವಾ ಇನ್ನು ಮುಂದೆ ಅವ್ರ ಪಾಡಿಗೆ ಅವ್ರು ಅವ್ರ ಕೆಲಸ ಮಾಡ್ತಾರ?
ಇಲ್ಲ ರಾಧಿಕಾ ಅವರ, ಏನು ಈ ಗ್ರಾಮ ಪಂಚಾಯತಿ ಪಿ ಡಿ ಒ ಬಾದ್ಶಾ ಅವರು ಮತ್ತೆ ಇನ್ನೇನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ರಮೇಶ್ ವಂದಾಲ್ ಅವರು ಇಂತ ಯಾವುದೇ ರೀತಿಯಿಂದ ಸಮಸ್ಯೆ ಇತ್ತು ಅಂದ್ರ, ಸಾರ್ವಜನಿಕ ಸಮಸ್ಯೆ ಇದ್ರ ಅಂದ್ರ ನಮ್ಮ ಹತ್ರ ತಗೊಂಬನ್ನಿ, ಕೂಡಲೇ ಅದನ್ನ ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಭರವಸೆಯನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ವಂದಾಲ್ ಅವರು ಫೋನ್ ಕಾಲ್ ಮುಖಾಂತರ ನಂಗೆ ತಿಳಿಸಿದ್ದಾರೆ ರಾಧಿಕಾ ಅವರು.
ಎಸ್, ಇದು ವರದಿ ಆದ್ಮೇಲೆ ಈ ತರ ಹೇಳ್ತಾ ಇದ್ದಾರೆ ಅಂದ್ರೆ ವರದಿಗ್ ಮುಂಚೆ ಇದೇ ತರ ಹೇಳ್ಬೋದಾಗಿತ್ತಲ್ಲ, ಆ ತರ ಹೇಳ್ತಿದ್ರೆ ಇವ್ರು ವರದಿ ಯಾಕೆ ಮಾಡ್ತಾ ಇದ್ರು?
ಇನ್ನೊಮ್ಮೆ ಆ ತರ ಆಗದೆ ರೀತಿ ಆಗದೆ ಇರುವಂತ ರೀತಿಯಾಗಿ ಅವರು ಕೆಲಸವನ್ನ ನಿರ್ವಹಿಸಿಕೊಂಡು ಹೋಗ್ತೀನಿ ಅಂತ ಭರವಸೆಯನ್ನ ನೀಡಿದ್ದಾರೆ ಅವರು.
ಎಸ್, ಧನ್ಯವಾದಗಳು ಸಂಗಪ್ಪ ಚೆಲುವಾದಿ ತಮ್ಮೆಲ್ಲ ಮಾಹಿತಿಗಾಗಿ. ಏನು ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿನ ಸ್ವಚ್ಛತೆ ಕಾರ್ಯಕ್ರಮವನ್ನ ಕೂಡ ಏನು ಮುಂದುವರಿಸಿದ್ದಾರೆ. ಇನ್ನ ಇನ್ನು ಮುಂದೆ ಯಾವುದೇ ರೀತಿಯಾಗಿ ಈ ತರ ಆಗೋದಿಲ್ಲ, ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ತಪ್ಪು ಆಗೋದಿಲ್ಲ. ಅಲ್ಲ ಅಲ್ಲಿನ ಸಾರ್ವಜನಿಕರಿಗೆ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅದನ್ನ ನಾವು ಸಂಪೂರ್ಣವಾಗಿ ಒದಗಿಸಿಕೊಡ್ತೀವಿ ಅಂತ ಇದೀಗ ಅಲ್ಲಿನ ಪಿ ಡಿ ಒ ಮತ್ತೆ ಅಧಿಕಾರಿಗಳು ಹೇಳಿರುವಂತದ್ದು. ಇದನ್ನೆಲ್ಲ ವರದಿಗೂ ಮುಂಚೆ ಮಾಡಿದ್ರೆ ನಾವ್ಯಾಕೆ ಈ ತರ ಸುದ್ದಿ ಮಾಡ್ತೀವಿ ಅಲ್ವಾ? ಇನ್ನ ವರದಿಯ ನಂತರ ಈ ತರ ಹೇಳಿದ್ರೆ ಅದಕ್ಕೆ ಒಂದು ಬೆಲೆನೇ ಇರೋದಿಲ್ಲ ಅಂತ ಇದೀಗ ಹೇಳ್ತಾ ಇರುವಂತದ್ದು. ಆದ್ರೆ ವರದಿಗೂ ಮುಂಚೆ ಅವರು ಈ ತರ ಕೆಲಸವನ್ನ ಮಾಡಿದ್ರೆ ಸಾರ್ವಜನಿಕರು ಪಿ ಡಿ ಒ ಅಧಿಕಾರಿಗಳಿಗೆ ಒಂದು ಪ್ರಶಂಸೆಯನ್ನ ನೀಡ್ತಾ ಇದ್ರು. ಇದೀಗ ವರದಿ ನಂತರ ಇವರು ಈ ತರ ಹೇಳಿದ್ದಾರೆ ಅಂತಂದ್ರೆ ಆ ಅವರ ತಪ್ಪನ್ನ ತಿದ್ಕೊಂಡಿರೋದಕ್ಕೂ ಸಹ EDENS NEWS ಕಡೆಯಿಂದ ಒಂದು ಧನ್ಯವಾದಗಳನ್ನ ಹೇಳ್ತಾ ಇರುವಂತದ್ದು. ಇದೀಗ EDENS NEWSಗೆ ಅಲ್ಲಿನ ಸಾರ್ವಜನಿಕರು ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇನ್ನು ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಇನ್ನು ಮುಂದೆ ಈ ತರ ಆಗೋದಿಲ್ಲ ಅಂತ ಒಂದು ಭರವಸೆಯನ್ನ ಕೂಡ ನೀಡಿರುವಂತದ್ದು. ಇದು EDENS NEWSಗೆ ಬಿಗ್ ಇಂಪ್ಯಾಕ್ಟ್ ಇನ್ನ ಒಂದು NEWS ಚಾನೆಲ್ಗೆ ಇದಕ್ಕಿಂತ ಇನ್ನೇನ್ ಬೇಕಲ್ವಾ? ಅಲ್ಲಿನ ಅಧಿಕಾರಿಗಳು ನಮ್ಮ ವರದಿಯನ್ನ ನೋಡಿ ಇನ್ನು ಮುಂದೆ ಯಾವ ತರ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಅಲ್ಲಿನ ಅಧಿಕಾರಿಗಳು ಈಗ EDENS NEWSಗೆ ಧನ್ಯವಾದಗಳನ್ನ ಕೂಡ ಹೇಳ್ತಾ ಇರುವಂತದ್ದು. ಗ್ರಾಮದಲ್ಲಿ ಏನು ಗಬ್ಬೆದ್ದು ನಾರ್ತಾ ಇತ್ತು ಚರಂಡಿಗಳು, ಇದೀಗ EDENS NEWS ನ ವರದಿಯನ್ನ ನೋಡಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ.
ಹರಿದು ಎಲ್ಲಿಗೆ ಎಲ್ಲಿಗೆ ಹೋಗುತ್ತೇನು ಇದು? ಈ ಕಡೆ ಒಂದಿಟ್ಟು ತಕೊಂಬೇಕಿಲ್ಲ ಪಡ್ತದ.
ಈಗ ಒಳಗೆ ಕಾಲ ಸ್ವಲ್ಪ ಇದ್ರಲ್ಲೇ
ಹ್ಞೂ, ಒಂದಿಟ್ಟು ಕಪ್ಪಿ ಮಾಸ ಹೋಗ್ಬಿಡ್ತದೆ ನೋಡು ಬಾ ಬಾಪ. ಬೆಂಕಿ ಹುಡುಗರು ಕಲ್ಲು ಬಾಲ್ ಭಾಳ ಹೆಂಗೆ ಕಾಣ್ತಾರೆ ಈ ಕಡೆ. ಹಾಂ ಪಡ ಮತ್ತೆ ಆಡಕ್ಕೆ ಒಂದು ಬರೇ ದೊಬಿಗಾಡ್ನಾಗ ಕಲ್ಲು ಹೆಂಗೆ ಕಾಣ್ತಾರೆ.
ಹುಡುಗರಿಂದ ಬೆದರ್ಸ್ತೇವ, ಆದ್ರೂ ಬಿಟ್ಟಿರ್ತಾರ.
ಬಾಪ್ ಹಿಂದಿಲ್ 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 ತಗೋ, ಹಿಂದಿನ ಬಳಿ ಪಟ್ ಪಟ್ ಸುಮ್ಮ ಹೋಗ್ಬಿಡ್ತೈತೆ ಅದಕ್ಕೆ.
ಎಸ್, ನೀವು ನೋಡ್ತಾ ಇದ್ದೀರಾ ವರದಿಗೂ ಮೊದಲು ಇನ್ನ ವರದಿಗೂ ನಂತರ. ಇದೀಗ ವರದಿಯನ್ನ ಮಾಡೋದಕ್ಕೂ ಮುಂಚೆ ಅಲ್ಲಿ ಹೇಗೆ ಚರಂಡಿಗಳು ಗಬ್ಬೆದ್ದು ನಾರ್ತಾ ಇದ್ವು, ಇನ್ನ ವರ ವರದಿ ಆದ ನಂತರ ಅಲ್ಲಿ ಸ್ವಚ್ಛತೆಯನ್ನ ಮಾಡಿಸುವಂತ ಕೆಲಸ ಕೂಡ ನಡೀತಾ ಇರುವಂತದ್ದು. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ಬೇನಾಳ ಎನ್ ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಆಗೋದ್ರ ಬಗ್ಗೆ EDENS NEWS ವರದಿಯನ್ನ ಪ್ರಸಾರ ಮಾಡಿತ್ತು. ಗ್ರಾಮದಲ್ಲಿ ಗಬ್ಬೆದ್ದು ನಾರ್ತಾ ಇದ್ದ ಚರಂಡಿಗಳು ಇನ್ನ ದೋಬಿಘಾಟ್ನಲ್ಲೂ ಸಹ ಸಹ ಅಶುಚಿತ್ವ ಏನು ತಾಂಡವಾಡ್ತಾ ಇತ್ತು. ಸಂಜೆ ವೇಳೆ ಸೊಳ್ಳೆ ಆದ ಸೊಳ್ಳೆ ಕಾಟದಿಂದ ಜನರು ಪರದಾಡ್ತಾ ಇದ್ರು. ಇನ್ನ ಈ ಬಗ್ಗೆ EDENS NEWS ವರದಿಯನ್ನ ಮಾಡಿತ್ತು. EDENS NEWS ವರದಿ ಮಾಡಿದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಹಾಗೂ ಪಿಡಿಒ ಅಲ್ಲಿಗೆ ಭೇಟಿಯನ್ನ ನೀಡಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ತರ ಆಗೋದಿಲ್ಲ.
ಅಲ್ಲಿನ ಏನು ಮೂಲ ಸೌಲಭ್ಯಗಳನ್ನ ನಾವು ಒದಗಿಸಿಕೊಡ್ತೇವೆ ಅಂತ ಇದೀಗ ಅಲ್ಲಿನ ಅಧಿಕಾರಿಗಳು ಮತ್ತೆ ಪಿಡಿಒ ಎಚ್ಚೆತ್ಕೊಂಡಿರುವಂತದ್ದು. ನಿವಾಸಿಗಳು ಏನು ಆ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬೇನಾಳ ಎನ್ಎಚ್ ಗ್ರಾಮ ಜನರು ಜನರ ಸಮಸ್ಯೆಯನ್ನ ಇದೀಗ ಏನು ವರದಿಯನ್ನ ಮಾಡಿದ್ವಿ, ಅವರ ಸಮಸ್ಯೆಯನ್ನ ಕುರಿತು ಸಂಪೂರ್ಣವಾಗಿ EDENS NEWS ವರದಿಯನ್ನ ಬಿತ್ತರಿಸಿತು. ಇನ್ನು EDENS NEWS ವರದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಹಾಗೂ ಪಿಡಿಒ ಏನು ಅಧ್ಯಕ್ಷರು ಎಲ್ಲರೂ ಸಹ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಅಧಿಕಾರಿಗಳು ಗ್ರಾಮದ ತುಂಬಾ ಸೊಳ್ಳೆ ಪುಡಿಯ ಪುಡಿಯನ್ನ ಕೂಡ ಸಿಂಪಡಿಸಿರುವಂತದ್ದು. ಇನ್ನ ದೋಬಿ ಘಾಟನ್ನ ಕೂಡ ಸ್ವಚ್ಛ ಮಾಡಿಸುವಂತ ಆ ಮಾಡಿಸ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಅಂದ್ರೆ ಅಲ್ಲಿ ವರದಿಯನ್ನ ಮಾಡೋದಕ್ಕೂ ಮುಂಚೆ ಈ ಕೆಲಸವನ್ನ ಮಾಡ್ಬೇಕಾಗಿತ್ತು, ಆದ್ರೆ ವರದಿಯ ನಂತರ ಕೂಡ ಇವರು ಎಚ್ಚೆತ್ಕೊಂಡಿದ್ದಾರೆ. ಇದಕ್ಕೆ EDENS NEWS ಕಡೆಯಿಂದ ಅಧಿಕಾರಿಗಳಿಗೆ ಹಾಗೂ ಪಿಡಿಒ ಪಿಡಿಒಗಳಿಗೆ ಧನ್ಯವಾದವನ್ನ ಕೂಡ ತಿಳಿಸ್ತೇವೆ.
ಬಾಪ್ ಹಿಂದಿನ ಹಿಂದಿನ ಹಿಂದಿಲ್ ತಗೋ, ಹಿಂದಿನ ಬಳಿ ಪಟ್ ಪಟ್ ಸುಮ್ಮ ಹೋಗ್ಬಿಡ್ತೈತಿ ಅದಕ್ಕೆ.
ಎಸ್, ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು EDENS NEWSಗೆ ಎಚ್ಚೆತ್ಕೊಂಡಿರುವಂತದ್ದು. ಈ ಬಗ್ಗೆ ಮಾತನಾಡೋಕೆ ನನ್ನೊಟ್ಟಿಗೆ ದೂರವಾಣಿ ಸಂಪರ್ಕದ ಮೂಲಕ ಇದ್ದಾರೆ ರಮೇಶ್, ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಎಸ್ ಎಸ್ ಸರ್, ಈಗ ಏನು ಇದು ಬೇನಾಳ ಎನ್ ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಆಗಿತ್ತು, ಇನ್ನ ಸುದ್ದಿ ಬಿತ್ತರಿಸ್ತಾ ಇದ್ದ ನಂತರ ಅಲ್ಲಿನ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನೀವು ಏನ್ ಹೇಳ್ತೀರಾ
ಹೇಳಿ ಮೇಡಮ್ ಅವ್ರು.
ಸರ್? ಅದೇ ಏನು ಬೇನಾಳ ಎನ್ ಎಚ್ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿತ್ತು, ಇದೀಗ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ? ಇಲ್ಲಿ ಯಾಕೆ ಸ್ವಚ್ಛತೆಯನ್ನ ಮಾಡಿರ್ಲಿಲ್ಲ ಅಂತ?
ಮೇಡಮ್ ಅವ್ರ, ಈಗ ಏನಾಗಿತ್ತು, ನಮ್ಮ ಸಿಬ್ಬಂದಿ ಒಂದಿಬ್ಬರಿಗೆ ಆರಾಮ ಇದ್ದಿದ್ದಿಲ್ಲ, ಒಂದಿಬ್ರಿಗೆ ಆರಾಮ ಇದ್ದಿಲ್ಲ.
ಹ್ಮ್ ಹ್ಮ್
ಮತ್ತೆ ಏನಾಗೈತಿ, ಇಲ್ಲಿ ಗ್ರಾಮದಾಗ ವಾರ ಆಡೋ ದೇವಸ್ಥಾನದ ವಾರ ಸೋಮವಾರ ಶುಕ್ರವಾರ ಮಂಗಳವಾರ ಎರಡು ದಿನ ಕೆಲಸ ಮಾಡಲ್ರಿ.
ಹ್ಮ್ ಹ್ಮ್
ಆ ಕೆಲಸದ ಸಂಬಂಧ ಎರಡು ದಿನ ಸೂಟಿ ಆದ ಸಂಬಂಧ ಮತ್ತೊಂದು ನಾ ಇವ್ ನಾಲ್ಕು ಮಂದಿ ಸಿಬ್ಬಂದಿ ಸ್ವಚ್ಛತಾಗಾರರು ಇಬ್ಬರಿಗೆ ಆರಾಮ ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್
ಅದ್ರ ಸಂಬಂಧ ಅದು ಸ್ವಲ್ಪ ಡಿಲೇ ಆಗಿತ್ತು. ಹಿಂಗಾಗಿ ಅದು ಅಂದ್ರೆ ನಾ ನಮ್ಮಲ್ಲಿ ನಾಲ್ಕು ಗ್ರಾಮ ಬರ್ತಾವ್ರಿ, ನಾಲ್ಕು ಮಂದಿ ಸ್ವಚ್ಛತಾಗಾರ ಕೆಲಸ ಮಾಡೋರು.
ಹ್ಮ್ ಹ್ಮ್
ಮತ್ತು R and R R C ಏನಾಗೈತ್ರಿ, ಸರಿಯಾಗಿ ಚರಂಡಿ ಅವು ಪಾರದರ್ಶಕವಾಗಿ ನೀರು ಯಾವ ದಿಕ್ಕಿಗೆ ಹರಿತ ಆ ದಿಕ್ಕಿಗೆ ಚರಂಡಿ ಮಾಡಿಲ್ರಿ ಅವರು.
ಹ್ಮ್ ಹ್ಮ್
ಹಾ, ನೀರ್ ಒಂದ್ ಕಡೆ ಆದ್ರ ಅವ್ರ ಒಂದ್ ಕಡೆ ಚರಂಡಿ ಕೊಟ್ಟಾರಿ. ಇದು ಪ್ರತಿ ಆ ನಾಲ್ಕು ಆರ್ ಸಿ ಒಳಗೆ ನೀರ್ ಚರಂಡಿ ನಿಂತ ಆಗತ್ರಿ.
ಹ್ಮ್ ಹ್ಮ್
ಅದೇ ದೋಬಿ ಕಾಳದು ಅಲ್ಲಿ ಅವ್ರು ಇವ್ರು ಯಾರು ಸ್ವಲ್ಪ ಅಲ್ಲಿ ಮೆಂಬರು ನೋಡಿಲ್ಲ. ಮತ್ತು ಹಿಂಗಾಗಿ ಅವ್ರು ನಮ್ಮ ಸಿಬ್ಬಂದಿ ಅವ್ರು ಸ್ವಲ್ಪ ಡಿಲೇ ಆದ ಸಂಬಂಧ ಅಷ್ಟ ಆಗಿತ್ತು ಹೊಲಸು. ಇವತ್ತು ನಾವು ಹೋಗಿ ಸ್ವಚ್ಛ ಮುಂದೆ ನಿಂತು ಸ್ವಚ್ಛ ಮಾಡಿಸಿ ಮತ್ತೆ ನಿನ್ನ ಸಾಯಂಕಾಲ ಅದು ನಾವು ಇದೇನು ಪಾರ್ಕಿಂಗ್ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದೇನೋ ಸ್ವಲ್ಪ ಇತ್ತು ಕೆಲಸದ, ಅವ್ರು ಯಾರು ಹೇಳೋದು ತಪ್ಪು, ಸ್ವಲ್ಪ ಡಿಲೇ ಆಗಿ ಉಳ್ದೈತ್ರಿ.
ಹ್ಮ್ ಹ್ಮ್ ಡಿಲೇ ಆಗಿ ಉಳಿದಿತ್ತು ಅಂತಂದ್ರೆ ರಮೇಶ್ ಅವರ ಒಂದ್ ನಿಮಿಷ, ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ
ಹ್ಞೂ, ನಾವು ಪ್ರತಿನಿತ್ಯ ನಾವು ಪ್ರತಿನಿತ್ಯ ಪಿ ಡಿ ಅವರು ಒಂದಿನ ಆಕಸ್ಮಿಕ ಅವ್ರು ರಜಾ ಇದ್ದು ಸೂಟಿ ಇದ್ರೆ ನಾವು ಒಂದು ದಿವ್ಸ ಬಿಡ್ರಿ. ಡೈಲಿ ಡೈಲಿ ಒಂದು ಒಂದು ತಾಸರ ಪಂಚಾಯತಿ ಹೋಗಿ ಅಲ್ಲಿ ಏನು ಕೆಲಸ ಆಗೈತೆ ಬಿಟ್ಟದ ನೋಡ್ತೀನಿ ರೀ.
ಹ್ಮ್ ಹ್ಮ್
ಡೈಲಿ ಸೂಟಿ ಇದ್ರೆ ಸಂಡೇ ದಿನ ಅಷ್ಟೇ ಅವ್ರು ಸೂಟಿ ಮಾಡಿದ ಹೋದ್ರೆ, ಇಲ್ಕಂದ್ರೆ ಸೆಕೆಂಡ್ ಸ್ಯಾಟರ್ಡೆ.
ಹ್ಮ್ ಹ್ಮ್ ಈಗ ನೀವು ಹೇಳೋ ಪ್ರಕಾರ ಇಲ್ಲಿ ವರದಿಯನ್ನ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರಲ್ಲ, ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ಹ್ಞೂ. ಏ ಮೇಡಮ್ ಅವ್ರ, ಅಧಿಕಾರಿಗಳು ಅಂದ್ರೆ ಪಿ ಡಿ ನಾನಾ ಫೋನ್ ಹಚ್ಚಿ ಮತ್ತೆ ಎಲ್ಲ ಸರಿಯಾಗಿ ಬಂದಿಲ್ಲ ಮತ್ತು ಬರ್ಲಾರ ಸಂಬಂಧ ಹಿಂಗೆ ಕಿರಿಕಿರಿ ಆಗೈತೆ ಅಂದ್ರೆ ನಾವು ಇಮಿಡಿಯೇಟ್ಲಿ ಬೆಳಿಗ್ಗೆ ಬಸ್ ಕೇಸಿ ಅವರು ನಾವು ಕೂಡ ಹೋಗಿ ಸರಿಪಡಿಸೇವ್ರಿ.
ಹ್ಮ್ ಹ್ಮ್
ಹಾಂ, ಅಧಿಕಾರಿಗಳು ಏನಾಗತ್ತೆ ರೀ, ಒಂದೊಂದು ದಿನ ಅವರು ತಾಲೂಕ್ ಪಂಚಾಯತ್ ಮೀಟಿಂಗ್ ಇರ್ತಾವೆ, ಜಿಲ್ಲಾ ಪಂಚಾಯತ್ ಮೀಟಿಂಗ್ ಇರ್ತಾವೆ, ಆನ್ಲೈನ್ ಮೀಟಿಂಗ್ ಇರ್ತಾವೆ, ಹಿಂಗಾಗಿ ಸ್ವಲ್ಪ ಸಮಸ್ಯೆ ಆಕಾವ್ರಿ.
ಹ್ಮ್ ಹ್ಮ್
ಹಾಂ, ಈಗ ಮತ್ತೆ ಈಗ ನಾವು ಡೈಲಿ ಅವ್ರು ಒಂದು ರೌಂಡ್ ಡೈಲಿ ಆಯ್ತವು.
ಹ್ಮ್ ಹ್ಮ್
ಒಂದು ವಾರ ಇದ್ದ ಸಂಬಂಧ ಡಿಲೇ ಆಗಿತ್ತು ಮತ್ತು ಸಿಬ್ಬಂದಿ ಒಂದು ಇಬ್ಬರು ಆರಾಮಿಲ್ಲ, ನಾಲ್ಕು ದಿನ ರಜಾ ಮಾಡಿದ್ರು ಅವರು.
ಹ್ಮ್ ಹ್ಮ್
ಅದಕ್ಕಾಗಿ ಸ್ವಲ್ಪ ಡಿಲೇ ಆಗಿತ್ತು ಇಷ್ಟ, ಮತ್ತೇನಿಲ್ಲ.
ಎಸ್, ಇದೀಗ ಡಿಲೇ ಆಗಿತ್ತು ಅಂತ ಹೇಳ್ತಿದ್ರೆ, ಹಾಗಾದ್ರೆ ಇನ್ನು ಮುಂದೆ ಈ ತರ ಸಮಸ್ಯೆ ಆಗ್ತಿರೋ ರೀತಿ ನೀವು ನೋಡ್ಕೊಳ್ತೀರಾ ಅಂತ?
ನೋಡ್ತೇವೆ ಮೇಡಮ್ ಅವ್ರು, ಯಾವುದೋ ಈ ಟೈಪ್ ಸಮಸ್ಯೆ ಆದಾಗ ನೋಡ್ತೇವೆ.
ಎಸ್, ಧನ್ಯವಾದಗಳು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ತಮ್ಮೆಲ್ಲ ಮಾಹಿತಿಗಾಗಿ.
ನಮಸ್ಕಾರ ಮೇಡಮ್.
ಏನು ವರದಿಯನ್ನ ಬಿತ್ತರಿಸ್ತಾ ಇದ್ದ ಕೆಲವೇ ಗಂಟೆಗಳಲ್ಲಿ ಅಲ್ಲಿನ ಅಧಿಕಾರಿಗಳು EDENS NEWSಗೆ ಎಚ್ಚೆತ್ಕೊಂಡು ಅಲ್ಲಿನ ಸ್ವಚ್ಛತೆ ಕಾರ್ಯವನ್ನ ಮಾಡಿದ್ದಾರೆ. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಅಧಿಕಾರಿಗಳು ಒಂದೆರಡು ದಿನ ಡಿಲೇ ಮಾಡಿದ್ರು, ಇದೇ ತರ ಇನ್ನು ಮುಂದೆ ಯಾವ ರೀತಿ ಆಗೋ ಆಗದ ಹಾಗೆ ನಾವು ನೋಡ್ಕೊಳ್ತೇವೆ ಅಂತ ಅಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಮೇಶ್ EDENS NEWSಗೆ ಇದೀಗ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬೇನಾಳ ಎನ್ ಎಚ್ ಗ್ರಾಮದ ಸ್ವಚ್ಛತೆ ಮರೀಚಿಕೆ ಬಗ್ಗೆ ಏನು ವರದಿಯನ್ನ ಮಾಡಿತ್ತು, ಇದೀಗ ಅಲ್ಲಿನ ಅಧಿಕಾರಿಗಳು EDENS NEWSಗೆ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾರೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಹ ಈ ತರ ಆಗೋದಿಲ್ಲ, ನಾವು ಸಾರ್ವಜನಿಕರ ಒಂದು ಮನವಿಗೆ ಸ್ಪಂದಿಸ್ತೇವೆ, ಅಲ್ಲಿನ ಏನು ಸ್ವಚ್ಛತೆ ಕಾರ್ಯವನ್ನ ನಾವು ಸಂಪೂರ್ಣವಾಗಿ ಮಾಡಿಕೊಡ್ತೇವೆ ಅಂತ ಅಲ್ಲಿನ ಅಧಿಕಾರಿಗಳು EDENS NEWSಗೆ ಏನು ವರದಿಯನ್ನ ಹೇಳ್ತಾ ಇರುವಂತದ್ದು. ಅಲ್ಲಿನ ಗ್ರಾಮಸ್ಥರು EDENS NEWSಗೆ ಇದೀಗ ಧನ್ಯವಾದಗಳನ್ನ ಸಹ ತಿಳಿಸ್ತಾ ಇದ್ದಾರೆ.
ಅಪ್ ಹಿಂದಿನ ಹಿಂದಿನ ಹಿಂದಿಲ್ ತಗೋ, ಹಿಂದಿನ ಬಳಿ ಪಟ್ ಪಟ್ ಸುಮ್ಮ ಹೋಗ್ಬಿಡ್ತೈತೆ ಅದಕ್ಕೆ. ಅರ್ಧ ಎಲ್ಲಿಗೆ ಅಲ್ಲಿಗೆ ಹೋಗುತ್ತೇನೆ.
ಈ ಕಡೆ ಒಂದೆರಡು ತಕೊಂಬೇಕಿಲ್ಲ ಪಡ್ತದ.
ಶ್ರೀನಿವಾಸಪುರದಲ್ಲಿ ಟ್ರಾಫಿಕ್ ಸಮಸ್ಯೆ ದಿನನಿತ್ಯ ಕಿರಿಕಿರಿ ಆಗ್ತಾ ಇದ್ದು, ಇನ್ನ ಈ ಸಮಸ್ಯೆಯನ್ನ ಬಗೆಹರಿಸುವಂತೆ ಕನ್ನಡಪರ ಸಂಘಟನೆಗಳಿಂದ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ದೇಶದಲ್ಲಿಯೇ ಅತಿ ಹೆಚ್ಚು ಮಾವು ಬೆಳೆಯುವ ಜಿಲ್ಲೆ ಕೋಲಾರ. ಇನ್ನ ಈ ಜಿಲ್ಲೆಯಲ್ಲಿ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ರೈತರು ಶೇಕಡ ಅರವತ್ತಕ್ಕೂ ಹೆಚ್ಚು ರೈತರು ಮಾವನ್ನ ಬೆಳೀತಾ ಇದ್ದು ಅತಿ ದೊಡ್ಡ ಮಾರುಕಟ್ಟೆಯೂ ಸಹ ಆಗಿದೆ. ಆದ್ರೆ ಚಿಂತಾಮಣಿ ಬೆಂಗಳೂರು ರಸ್ತೆ ಬದಿಗಳಲ್ಲಿ ವಾಹನಗಳನ್ನ ಚಾಲಕರು ಎಲ್ಲೆಂದರಲ್ಲಿ ನಿಲ್ಲಿಸಿ ಸಾರ್ವಜನಿಕರಿಗೆ ಬಹಳ ತೊಂದರೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಗಮನ ಹರಿಸಬೇಕು ಅಂತ ಇದೀಗ ಸಾರ್ವಜನಿಕರು ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ.
ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟದ ಒಕ್ಕೂಟದ ಹೋರಾಟಕ್ಕೆ.
ಆತ್ಮೀಯ ಸ್ನೇಹಿತರೆ, ಈ ದಿನ ನಾವು ಈ ಪುರಸಭೆಯ ವ್ಯಾಪ್ತಿಯಲ್ಲಿ, ಈ ಪುರಸಭೆಯ ಆವರಣದಲ್ಲಿ, ಕಾರ್ಯಾಲಯದಲ್ಲಿ ನಾವು ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟ ವಿಚಾರ ಏನಪ್ಪಾ ಅಂದ್ರೆ, ಈಗ ಶ್ರೀನಿವಾಸಪುರದಲ್ಲಿ ಏನಾಗಿದೆ, ತಾಲೂಕಿನಲ್ಲಿ ಮಾಹಿ ಮಾವಿನ ವಹಿವಾಟು ಶುರುವಾಗಿದೆ. ಇಂಥ ಸಂದರ್ಭದಲ್ಲಿ ಏನಾಗಿದೆ, ಆ A P M C yards ಮುಂದುಗಡೆ ಮುಖ್ಯ ರಸ್ತೆಯಲ್ಲಿ, ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಮುಖ್ಯ ರಸ್ತೆಯಲ್ಲಿ ಏನಿದೆ, ಆಚೆ ಕಡೆ ರಾಜ್ಯ ಪ್ರದೇಶಗಳಿಂದ ಬರ್ತಕ್ಕಂಥ ವಾಹನಗಳು ಏನಾಗಿದೆ, ಎಡ್ಡದಿಡ್ಡಿಯಾಗಿ ರಸ್ತೆಯ ಅಕ್ಕಪಕ್ಕದಲ್ಲಿ ಎಡಬಲದಲ್ಲಿ ಇಷ್ಟಾನುಸಾರವಾಗಿ ವಾಹನಗಳನ್ನ ನಿಲುಗಡೆ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿಯ ಅವರಿಗೆ ಒಂದು ಮಾರ್ಗಸೂಚಿ ಇಲ್ಲ. ಅವರು ಯಾವ ಯಾವಾಗ ಬೇಕಾದ್ರೂ ಹೇಗಾದ್ರೂ ನಿಲ್ಲಿಸ್ಬೋದು, ಹೇಗಾದ್ರೂ ಮಾಡ್ಬೋದು. ಹಾಗಾಗಿ ಇಲ್ಲಿ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಡತಕ್ಕಂಥವ್ರು ಯಾರು ಇಲ್ಲ. ಅಲ್ಲಿ ಏನ್ ಮಾಡ್ತಾರೆ, ಮಾವಿನ ವಹಿವಾಟುಗಳನ್ನ ನಡೆಸ್ತಕ್ಕಂಥ ಮಾವಿನ ಮಂಡಿ ಮಾಲೀಕರುಗಳು ಏನ್ ಮಾಡ್ತಾರೆ, ಅವರು ಕಾಯಿ ಎರಡು ದಿವಸ ಹಿಂದೆ ಕೊಡೋದಿದ್ರೆ ಇವತ್ತೇ ಲಾರಿನ ಕರೀತಾರೆ. ಆ ಲಾರಿಗಳೇನ್ ಮಾಡ್ತವೆ, ವಾಹನಗಳು ಆ ರಸ್ತೆಯ ಅಕ್ಕಪಕ್ಕದಲ್ಲಿ ಏನ್ ಮಾಡ್ತವೆ, ಇಷ್ಟಾನುಸಾರ ನಿಲ್ಲಿಸ್ಬಿಡ್ತಾರೆ. ದಿನಗಾನುಗಟ್ಟಲೆಗಳೇ, ಒಂದ್ ದಿವಸ ಆಗ್ಬೋದು, ಎರಡು ದಿವಸ ಆಗ್ಬೋದು, ನಿಲ್ಲಿಸ್ಬಿಟ್ಟು ಹೊರಟೋಗ್ತಾರೆ. ಅದರಿಂದ ಏನಾಗುತ್ತೆ, ಬೇರೆ ವಾಹನಗಳಿಗೆ ಸಂಚಾರಕ್ಕೆ ತೊಂದರೆ ಆಗುತ್ತೆ. ಇದು ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಲ್ಲಿ ಸುಮಾರು ಅಪಘಾತಗಳು ಸಂಭವಿಸ್ತಾ ಇವೆ. ಆ ಅಪಘಾತಗಳಿಗೆ ಪ್ರಾಣ ನಷ್ಟ ಮೊಕದ್ದಮೆ ಕೊಡೋರು ಯಾರು ಯಾರು ಇವ್ರು ಕೊಡೋರು ಯಾರು ಇಲ್ಲ, ನಷ್ಟ ಪರಿಹಾರ ಕೊಡೋರು ಯಾರು ಇಲ್ಲ. ಅಲ್ಲಿ ಏನ್ ಮಾಡ್ತಾರೆ, ಈ ತರ ವಾಹನ ಇದು ವ್ಯವಸ್ಥೆ ಆಗಿದೆ. ಈಗ ನಾವು ಬರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಪ್ರತಿಭಟನೆ ವಿಚಾರ ಏನಂದ್ರೆ, ಅಲ್ಲಿ ಎ ಪಿ ಎಂ ಸಿ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಕಮಿಷನ್ ಅನ್ನ ಇದ್ ಮಾಡ್ತಾರೆ, ನಿಗದಿಪಡಿಸ್ತಾರೆ. ಇಷ್ಟ ಇಷ್ಟಾನುಸಾರವಾಗಿ ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಗಾಡಿಗಳ ಹತ್ರ ವಸೂಲಿ ಮಾಡ್ತಾರೆ. ಆದ್ರೆ ಅಲ್ಲಿ ನಡೀತಕ್ಕಂಥ ಇವುಗಳಿಗೆ ಅವರು ಸಂಬಂಧ ಇಲ್ದಂಗೆ ಜಾಣ ಕುರುಡರಾಗ್ತಾರೆ. ಹಾಗಾಗಿ ಈ ವಿಚಾರದಲ್ಲಿ ದಯವಿಟ್ಟು ನಾನು ಮಾಧ್ಯಮದ ಮುಖಾಂತರ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾಧ್ಯಮ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ವಿಷಯಗಳನ್ನ ಆದಷ್ಟು ಚೆನ್ನಾಗಿ ಮಾಧ್ಯಮಗಳಲ್ಲಿ ಪ್ರಸಾರ ಆಗೋ ತರ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು.
ಸರ್ಕಾರದ ಸರ್ಕಾರ ಇದಕ್ಕೆ ಗಮನ ಅಂಶ ಗಮನಿಸೋ ಸರ್ಕಾರ ಗಮನ ತರೋ ರೀತಿಯಲ್ಲಿ ಮಾಡಬೇಕು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಿ ವಾಹನಗಳನ್ನ ಯಾವುದೇ ರೀತಿ ಇನ್ಮೇಲೆ ನಿಲ್ಲೋದಕ್ಕೆ ಅವಕಾಶ ಕೊಡಬಾರ್ದು. ಅಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಇಲಾಖೆ ಆಗ್ಬೋದು, ತಾಲೂಕು ದಂಡಾಧಿಕಾರಿಗಳಾಗ್ಬೋದು, ಅದೇ ರೀತಿ ಪುರಸಭೆ ಇಲಾಖೆ ಆಗ್ಬೋದು, ಎಲ್ಲರೂ ಒಗ್ಗಟ್ಟಿನಿಂದ ಒಂದು ಸಭೆ ಮಾಡಿಕೊಂಡು ಅಲ್ಲಿ ಯಾವ ರೀತಿ ನಡೆದ್ರೆ ಸರೋಗುತ್ತೆ, ಮಾವಿನ ವಹಿವಾಟಿಗೆ ಯಾರಿಗೂ ತೊಂದರೆ ಆಗಬಾರ್ದು, ರಸ್ತೆ ದಟ್ಟಣೆ ತಿಳಿಯಾಗಬೇಕು, ಯಾವುದೇ ಸಮಸ್ಯೆ ಇರ್ಕೂಡ್ದಲ್ಲಿ. ಹಾಗಾಗಿ ರಸ್ತೆಯಲ್ಲಿನ ಅಕ್ಕಪಕ್ಕ ಯಾವುದೇ
ಇದು ಸಂಪೂರ್ಣವಾಗಿ ಬೇಜವಾಬ್ದಾರಿತನ ಬೇಜವಾಬ್ದಾರಿತನ ಅನೇಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದರ ಇದು ಇವತ್ತು ಕನ್ನಡ ಪರ ಸಂಘಟನೆಗಳು ಒಕ್ಕೂಟದ ಮುಖಂಡರು ಕೂಡ ಸೇರಿ ನಾವು ಎಚ್ಚರಿಸುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಹೋರಾಟ ಇದ್ದೀವಿ. ಇವರು ನಾನು ಮತ್ತೊಮ್ಮೆ ನಾನು ಮಾಧ್ಯಮದ ಮುಖಾಂತರ ಕೇವಲ ನಮ್ಮೆಲ್ಲ ನಾವು ಇರ್ತಕ್ಕಂಥ ಮುಖಂಡರು ಬೆರಳೆಣಿಕೆ ಅಷ್ಟು ಮಂದಿ ಸೇರಿದ್ದೀವಿ. ಮೂರು ದಿನ ಗಡುವು ಕೊಡ್ತಾ ಇದ್ದೀವಿ. ಮೂರು ದಿನದ ಒಳಗಡೆ ಅಲ್ಲಿ ನಾವು ಇದು ವ್ಯವಹಾರಗಳಿದಾವೋ ಆ ವ್ಯವಹಾರಗಳನ್ನ ನೀಟಾಗಿ ಹೇಳಿರ್ತಕ್ಕಂಥದ್ದನ್ನ ಬಗೆಹರಿಸುವಂಥ ಕೆಲಸ ಇಲ್ಲ ಅಂತ ಹೇಳಿದ್ರೆ ಅಂದಿನ ದಿನದ ಮೂರು ದಿನದ ಮೇಲೆ ಇದೇ ರೀತಿ ಏನಾದರೂ ಮುಂದುವರ ಆ ಬಾರಿ ಇನ್ನೂ ನೂರಾರು ಜನರಿಗೆ ರಸ್ತೆ ಮಾಡಿ ಡಿ ಸಿ ಅವರು ಅವರು ಬರೋ ನಾವು ಅಲ್ಲಿ ರಸ್ತೆಯನ್ನ ಚಳವಳಿ ನಿಲ್ಲ ಅಂತೇಳಿ ಮಾಧ್ಯಮದ ಮೂಲಕ ಎಲ್ಲ ಕನ್ನಡ ಪರ ಸಂಘಗಳ ಮುಖಂಡರ ವತಿಯಿಂದ ನಾನು ಎಚ್ಚರಿಕೆಯನ್ನ ಆಡಳಿತ ಮಂಡಳಿಗೆ ಮತ್ತೆ ಆಡಳಿತಕ್ಕೂ ಕೂಡ ಒಂದು ಎಚ್ಚರಿಕೆ ಗಂಟೆಯನ್ನು ಬಿಟ್ಟು ಕನ್ನಡ ಪರ ಹೋರಾಟ ಒಕ್ಕೂಟದ ಒಂದು ಮುಖಂಡರಾಗಿ ನಾನು ಮಾತಾಡ್ತೇನೆ. ಏನು ಹಿಂದಿನ ಹಿಂದಿನಂತೆ ಮಾವಿನ ವಹಿವಾಟು ಸುಮಾರು ವರ್ಷಗಳಿಂದ ಶ್ರೀನಿವಾಸಪುರದಲ್ಲಿ ನಡ್ಕೋತಾ ಬರ್ತಾ ಇದೆ. ಈ ವಹಿವಾಟು ನಡೆಸೋದಕ್ಕೆ ಈ ಸೂಕ್ತವಾಗಿರ್ತಕ್ಕಂಥ ಒಂದು ತಾಲೂಕು ಆಡಳಿತ ಮಂಡಳಿಯಲ್ಲಿ ಅನ್ಸ್ಕೊಂಡಿರ್ತಕ್ಕಂಥ ಒಬ್ಬ ತಹಶೀಲ್ದಾರ್ ಆಗ್ಬೋದು, ಮುಖ್ಯಾಧಿಕಾರಿ ಆಗ್ಬೋದು, ಸಂಬಂಧಪಟ್ಟ ಎ ಪಿ ಎಮ್ ಸಿ ಅಧಿಕಾರಿಗಳಾಗ್ಬೋದು, ಅಥವಾ ಎ ಪಿ ಎಮ್ ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಬ್ಬ ಡೈರೆಕ್ಟರ್ಸ್ ಆಗ್ಬೋದು, ಒಂದು ಸಭೆ ಮಾಡಿ ಅದಕ್ಕೆ ಈ ಸಭೆಗೆ ಯಾವ ರೀತಿ ನಾವು ಒಂದು ಪೂರಕವಾದ ವ್ಯವಸ್ಥೆ ಮಾಡಬೇಕು, ಯಾವ ರೀತಿ ವಹಿವಾಟು ನಡೆಸುವಾಗ ನಮ್ಮ ಏನು ಈ ಮಂಡಿಗಳಿಗೆ ಬರ್ತಕ್ಕಂಥ ಒಂದು ವಹಿವಾಟು ನಡೆಸೋ ನಡ್ಸೋಕೆ ಬರ್ತಕ್ಕಂಥ ಒಬ್ಬ ಸಾಮಾನ್ಯ ಜನತೆಗಾಗ್ಬೋದು ಅಥವಾ ವ್ಯಾಪಾರಸ್ಥರಿಗಾಗ್ಬೋದು, ಯಾವ ರೀತಿ ನಾವು ಮೂಲಭೂತ ಸೌಲಭ್ಯವನ್ನು ಕಳಿಸ್ಕೊ ಕಲ್ಪಿಸ್ಕೊಡ್ಬೇಕು, ಮತ್ತು ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳಾಗದಂತೆ, ಅಪಘಾತಗಳಾಗದಂತೆ ನಾವು ಯಾವ ರೀತಿ ಇದನ್ನೆಲ್ಲ ಕೂಡ ಸಿದ್ಧತೆ ಮಾಡಬೇಕು ಅಂತೇಳಿ ಆ ವಿಚಾರವನ್ನು ಇವರು ಸಂಪೂರ್ಣವಾಗಿ ನಿರ್ಲಕ್ಷ್ಯತೆ ಮಾಡಿದ್ದಾರೆ. ಈ ನಿರ್ಲಕ್ಷ್ಯತೆ ಮಾಡಿರೋ ಕಾರಣದಿಂದಲೇ ಈ ಹಿಂದೆ ಅನೇಕ ಅಪಘಾತಗಳು ಸಂಭವಿಸಿ ಸಾಮಾನ್ಯ ಬಡ ಜನತೆ ಪ್ರಾಣ ಕಳ್ಕೊಂಡಿದ್ದಾರೆ. ಆದರೆ ನಾನು ಒಂದು ನೇರವಾಗಿ ಆರೋಪಣೆ ಮಾಡ್ತೇನೆ, ಇವತ್ತು ಏನು ಮಂಡಿ ಮಾಲೀಕರು ಅನ್ಸ್ಕೊಂಡಿದ್ದಾರೋ ಒಂದು ಬೇಜವಾಬ್ದಾರಿತನವೇ ಅಥವಾ ಏನಾದರೂ ನಾವು ಕೂಡ ಮೇಲ್ನೋಟಕ್ಕೆ ಈ ಅಧಿಕಾರಿಗಳು ಸಹ ಇದು ಸಂಪೂರ್ಣವಾಗಿ ಬೇಜವಾಬ್ದಾರಿತನ ಬೇಜವಾಬ್ದಾರಿತನ ಅನೇಕ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದು.
ಸಕಾಲಕ್ಕೆ ಮಳೆ ಆಗದೆ ಬರಗಾಲ ತಾಂಡವ ಆಡ್ತಾ ಇದ್ದು, ಈ ವರ್ಷ ಸರ್ಕಾರವು ನಿಡಗುಂದಿ ತಾಲೂಕನ್ನ ಬರಪೀಡಿತ ತಾಲೂಕು ಅಂತ ಇದೀಗ ಘೋಷಣೆಯನ್ನ ಮಾಡಿದೆ. ಈಗಾಗಲೇ ಸರ್ಕಾರದಿಂದ ಬರ ಪರಿಹಾರದ ಹಣ ಮಂಜೂರಾಗಿದ್ದು, ಆದ್ರೆ ಎಷ್ಟೋ ರೈತರ ಖಾತೆಗೆ ಬರ ಪರಿಹಾರದ ಹಣ ಬಂದಿರೋದಿಲ್ಲ. ಈ ಕೂಡಲೇ ಈ ಬಗ್ಗೆ ಗಮನ ಹರಿಸುವಂತೆ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ತಹಶೀಲ್ದಾರ ಕಚೇರಿ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಧರಣಿಯನ್ನ ನಡೆಸಿ ಮನವಿಯನ್ನ ಸಲ್ಲಿಸಲಾಯಿತು.
ಸರ್ಕಲ್ ಆಗಿರ್ಬೋದು, ಅವ್ರು ಯಾವ ರೀತಿಯಾಗಿ ರೈತರ ಜೊತೆಗೆ ಸ್ಪಂದನೆ ಮಾಡಿ ಆ ರೈತರಿಗೆ ಆಗೋ ತೊಂದರೆಯನ್ನ ತಕ್ಷಣ ಮೂರು ದಿನದೊಳಗೆ ಈ ಸೋಮವಾರ ಸರಿಪಡಿಸ್ಬೇಕು. ಇಲ್ಲದೇ ಮತ್ತೆ ನಾವು ಪ್ರತಿಭಟನೆ ಮಾಡಬೇಕಾಗ್ತದಂತ ತಮಗೆ ಮೂಲಕ ಮನವಿ ಮಾಡ್ಕೊತೀವಿ.
ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರಿಗೆ ಮುಖಾಂತರ ತಹಶೀಲ್ದಾರ್ ಸಾಹೇಬರು ನಿಡಗುಂದಿ. ವಿಷಯ: ಅರ್ಹ ರೈತ ಖಾತೆಗಳಿಗೆ ಬರ ಪರಿಹಾರ ಹಣ ಮಂಜೂರು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿ ಮೇಲ್ಕಾಣಿಸಿದ ವಿಷಯದನ್ವಯ ಈ ವರ್ಷ ಸಕಾಲಕ್ಕೆ ಮಳೆ ಆಗದೆ ಭತ್ತದ ಬೆಳೆಗಳು ಕೈ ಸೇರದೆ ತೀವ್ರ ಬರಗಾಲ ಉಂಟಾಗಿದೆ. ಈ ವರ್ಷ ಸರ್ಕಾರವು ನಿಡಗುಂದಿ ತಾಲೂಕು ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿದ್ದು, ಈಗಾಗಲೇ ಸರ್ಕಾರದಿಂದ ಬಂದ ಬ ಬರ ಪರಿಹಾರದ ಹಣ ಮಂಜೂರಾಗಿದೆ. ಆದರೆ ಆದರೆ ಎಷ್ಟೋ ರೈತರಿಗೆ ಖಾತೆಗೆ ಬರ ಪರಿಹಾರದ ಹಣ ಬಂದಿರುವುದಿಲ್ಲ. ಇದು ನಮ್ಮ ರೈತರಿಗೆ ಮತ್ತಷ್ಟು ಸಂಕಷ್ಟವನ್ನು ತಂದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಆದ ಕಾರಣ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಬರ ಪರಿಹಾರದ ಹಣವನ್ನು ರೈತರ ಖಾತೆಗೆ ಭರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಮತ್ತು ಬ ಪರಿಹಾರದ ಮೊತ್ತವನ್ನು ಹೆಚ್ಚಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ತಾಲೂಕು ಅಧ್ಯಕ್ಷರು ಆನಂದ್ ವಿ ಹಡಗಲಿ.
ಬಸವ ಕಲ್ಯಾಣದ ಸಾರ್ವಜನಿಕ ಆಸ್ಪತ್ರೆಗೆ ಕಲಬುರಗಿ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಮತ್ತು ತಂಡದವರು ದಿಢೀರ್ ಭೇಟಿ ನೀಡಿ ಆಸ್ಪತ್ರೆಯನ್ನ ಇದೀಗ ವೀಕ್ಷಣೆ ಮಾಡಿದ್ದಾರೆ. ಆಸ್ಪತ್ರೆ ವೈದ್ಯರು, ಸಿಬ್ಬಂದಿ ಮತ್ತು ರೋಗಿಗಳಿಗೆ ಸಂಬಂಧಿಕರಿಂದ ವ್ಯವಸ್ಥೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೂಡ ಪಡೆದ್ರು. ನಂತರ ಸಾರ್ವಜನಿಕರ ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಕೂಡ ಹೊರಹಾಕಿದ್ದಾರೆ. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಣೆಯಾಗಿದೆ, ಕರ್ತವ್ಯದಲ್ಲಿ ಇರಬೇಕಾದ ವೈದ್ಯರು ಗೈರಾಗಿದ್ದಾರೆ ಎಂದು ಕೂಡ ಕಿಡಿಕಾರಿದ್ದಾರೆ.
ಅಲ್ಲ, ನಿಮ್ಮಲ್ಲಿ
ಎಲ್ಲಿದೆ ನಿಮ್ದು ರಿಜಿಸ್ಟರ್ ಎಲ್ಲಿದೆ? ಎಲ್ಲಿ? ಅಲ್ಲ, ರಿಜಿಸ್ಟರ್ ನಿಮ್ಮ ಹತ್ರ ಇರ್ಬೇಕಲ್ಲ ಇಲ್ಲಿ. ಹಾ?
ನೀವು ಎಲ್ಲಿ ಇಲ್ಲಿನ
ಇಲ್ಲಿ ಬಂದ್ರು ಬರ್ತದೆ ಕನ್ನಡ.
ಈ ಫುಡ್ ಯಾವ ರೀತಿ ಇದು ಮಾಡ್ತಾ ಇದ್ದೀರಿ ತಾವು? ಟೆಂಡರ್ ಯಾರಿಗಾಗಿದೆ?
ಅವರು ಅವರೇ
ಫುಡ್ ಕ್ವಾಲಿಟಿ ಬಗ್ಗೆ ಎಲ್ಲ ಮೇಡಮ್
ಫಸ್ಟ್ ಇಟ್ಕೊಂಬಂದು ಅದು ಫುಡ್ ಸಪ್ಲೈ ಮಾಡೋದು.
ಇದ್ರೂ ಸಹಿತ ಇವರೇ ಖರೀದಿ ಮಾಡಿ ತಂದು ಕೊಡ್ಬೇಕಂತ ಇರ್ತದೆ ಪೇಷಂಟ್ಗೆ. ಅದು ರೂಲ್ ಇದೆ. ಸ್ವಲ್ಪ ಅದು ಪಬ್ಲಿಷ್ ಆಗ್ಬೇಕು, ಜನಕ್ಕೆ ಗೊತ್ತಾಗಬೇಕು. ಹೊರಗಿಂದ ಇದೇನಿಲ್ಲಲ್ಲ.
ಪ್ರಿಸ್ಕ್ರೈಬ್ ಮಾಡ್ಬೋದು.
ಹಾ,
ಈಗ ಆದಷ್ಟು ninety five ninety nine percent ಮಾಡೋದು.
ನೀವೇ ಖರೀದಿ ಮಾಡಿ ಕೊಡ್ಬೇಕಂತ ಇರ್ತದೆ.
ಹಾಂ ಸರ್, ನಾವು
ಹಾ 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 ಓಕೆ, ಮೀಡಿಯಾದವ್ರು ಸ್ವಲ್ಪ ನೋಡಿ ಅಪ್ಪ, ಅದೊಂದು ಸ್ವಲ್ಪ ನೀವು ಎಲ್ಲ ಹೇಳ್ಬೇಕು. ವೈಶಾಲಿ ಅಂತ ವೈಶಾಲಿ ಅಂತಂದ್ರೆ ಡಾಕ್ಟರ್ ವೈಶಾಲಿ ಅಂತ,
ಯಾರು? ವೈಶಾಲಿ ಸರಿ ಸರಿನಾ? ವೀರಮ್ಮ. ವೈಶಾಲಿ ಅಲ್ಲ, ವೀರಮ್ಮ. ಈಗ ಯಾರದಾರ?
ಡಾಕ್ಟರ್ ವೀರಮ್ಮ, ಡಾಕ್ಟರ್ ವೀರಮ್ಮ,
ಡಾಕ್ಟರ್ ವೀರಮ್ಮ ಅಂತ. ವೀರಮ್ಮ.
ಡಾಕ್ಟರ್ ವೀರಮ್ಮ ಅಂತ ಇದ್ದಾರೆ ಸರ್.
ವೀರಮ್ಮ ವೀರಮ್ಮ.
ವೀರಮ್ಮ.
ವೀರಮ್ಮ ಮತ್ತೆ ವೈಶಾಲಿ ಅಂದ್ರು ಅವರು.
ಈರಮ್ಮ. ಈರಮ್ಮ. ಇಲ್ಲ, ಅವ್ರಿಗೆ ಎರಡು ಹೆಸರು ಕರೀತಾರೆ ಸರ ಆಫೀಸ್.
ಅದು ಯಾರಿಗೆ ಬರ್ತದೆ?
ಪೇಷಂಟಿಗೆ, ಪೇಷಂಟಿಗೆ.
ಪೇಷಂಟ್ಗೆ ಬರ್ತದೆ.
ಅವ್ರದ್ದು ಅಕೌಂಟ್ ನಂಬರ್ ಎಲ್ಲ ತೊಗೊಂಡಿವಿ ಸರ್.
ತಗೊಂಡಿದ್ರಾ?
ತೊಗೊಂಡಿದ್ದೀವಿ ಸರ್.
ಆನ್ಲೈನ್ ಐತ್ರಿ, ಡೈಲಿ ಎಷ್ಟು ಆಗ್ತಾವ ಅಷ್ಟು.
ಪೋಲಿಯೋದೆಲ್ಲ
ಹಾಂ, ಜೀರೋ ಫಿಫ್ಟಿ ಎಲ್ಲ ಎಟ್ ಬರ್ತಾ ಇರ್ತದೆ ಸರ್, ಬಿ ಸಿ ಜಿ ಬರ್ತಾ.
ಅಲ್ಲ, ಅದಾಯ್ತು. ನಾನು ಹೇಳುದು ಇವ್ರದ್ದು ಅಕೌಂಟ್ಸ್ ಎಲ್ಲ ಡೀಟೇಲ್ ನೀವು ತಗೊಂಡು ಅಪ್ಲೋಡ್ ಮಾಡಿದ್ದೀರಾ?
ತೊಗೊಂಡಿದ್ವಿ. ಹಾಂ, ಮಾಡ್ತೀವಿ ಮಾಡ್ತೀವಿ ಸರ್.
ಮಾಡ್ತೀರಿ.
ಇಲ್ಲ, ಈಗ ತೊಗೊಂಡಿದ್ದೀವಿ ಸರ್. ಅವರು ಆಧಾರ್ ಕಾರ್ಡ್ ನಿನ್ನೆ ಬಿಟ್ಟು ಬಂದಿದ್ರು ಸರ್, ಈಗ ತಂದಿದ್ದಾರೆ, ಕೊಟ್ಟಿದ್ದಾರೆ ಬೆಳಗ್ಗೆ, ನಿನ್ನೆ ಈವ್ನಿಂಗ್ ಆಗಿದೆ.
ಹಾ, ಯಾವಾಗಾಯ್ತು ಡೆಲಿವರಿ? ನಿನ್ನೆ ಈವ್ನಿಂಗ್ ಆಗಿದೆ.
ಹಾಂ.
ಈಗ ನೀವು ಒಬ್ಬರೇ ಇದ್ದೀರಲ್ಲಮ್ಮ?
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.